ಸ್ನೇಹಿತರೆ ನಮಸ್ಕಾರ. ನಿಮಗೆಲ್ಲ ಗೊತ್ತೈದೆ, ಕಳೆದ 4 ದಿವಸದಿಂದ ಇಲ್ಲಿ ವಿಧಾನಸೌಧದಲ್ಲಿ ಪುಸ್ತಕ ಮೇಳ ಆಗ್ತಾ ಇದೆ. ತುಂಬ ಯಶಸ್ವಿಯಾಗಿ ಆಗಿದೆ. ಇವತ್ತು ಕೊನೆಯ ದಿವಸ ಸೋಮವಾರ. ಇವತ್ತು ವಿಶೇಷ ಏನಪ್ಪ ಅಂದರೆ, ಬೇರೆ ಬೇರೆ ಊರಿಂದ ವಿಷಯ ಗೊತ್ತಾಗಿ ನಾಡಿನ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿದ್ದಾರೆ. ನಮ್ಮ ಜೊತೆ ಈ ಮೇಷ್ಟ್ರಾಗಿದ್ದಂಥವ್ರು ಕೊಪ್ಪಳ ಜಿಲ್ಲೆಯಿಂದ ಬಂದವರೆ. ಸರ್ ನಮಸ್ಕಾರ. ಕೊಪ್ಪಳ ಜಿಲ್ಲೆ ಅಲ್ವಾ? ಕೊಪ್ಪಳ ಅಲ್ಲಿ ನೋಡಿ ನೋಡಿ ಸರ್ ನೋಡ್ತಿದ್ದಾರೆ. ಕೊಪ್ಪಳ ಯಾವ ಊರು? ಕುಷ್ಟಗಿನಾ?
ಕುಷ್ಟಗಿ ತಾಲೂಕು.
ಓಕೆ, ಏನಕ್ಕೆ ಬಂದ್ರಿ ಇಲ್ಲಿ? ಪುಸ್ತಕ ಮೇಳ ಗೊತ್ತಾಗಿ ಬಂದ್ರಾ?
ಹೌದು.
ಏನನ್ಸ್ತು ಪುಸ್ತಕ ಎಲ್ಲ ನೋಡಿ?
ಖುಷಿ ಅನಿಸ್ತು.
ಹಾಂ ಹಾಂ
ಸಾಹಿತ್ಯ ಸಮ್ಮೇಳನ ಇದ್ದಾಗ ಇಷ್ಟು ಇರಾಗಲ್ಲ.
ಹಾಂ, ಅದೇ ಅದೇ.
ಸಾಹಿತ್ಯ, ಕನ್ನಡ ಸಾಹಿತ್ಯ ಸಮ್ಮೇಳನ ಇರ್ತತಲ್ಲ,
ಓಕೆ, ಯಾವ ಬುಕ್ ತಗೊಂಡ್ರಿ?
ಎಲ್ಲ ಅಧ್ಯಾತ್ಮ
ಓ, ನಿಮಗೆ ಬೇಕಿರೋದೆಲ್ಲ ಸಿಕ್ತಾ? ನೋಡಿ ಸ್ನೇಹಿತರೆ, ಶತಮಾನದ ಸಂತ ಅಂತೇಳಿ ಸಿದ್ಧಗಂಗೆ ಸ್ವಾಮೀಜಿಯವರು, ನಮ್ಮ ರಾಮಲಿಂಗ ಶೆಟ್ಟಿ ಅವರು ಬರೆದಿರೋದು.
ಎರಡು ಕಡೆ ಕರೆದಿ ಬಿಡು.
ಇದ್ರ ಹುಡುಕ್ತಾ ಇದ್ರಂತೆ, ಅದು ಸಿಕ್ಕಿದೆ. ಮತ್ತು ನೋಡಿ, ಇದು ಆದಿಯೋಗಿ ಸಿಕ್ಕಿದೆ ಇವ್ರಿಗೆ. ಮತ್ತು ಟಿ.ಕೆ. ರಾಜಮ್ಮ ಅವರು ಬರೆದಿರುವಂಥ ಕೃಷ್ಣನ ಕಥೆಗಳು. ಈ ಥರ ಸುಮಾರು ಪುಸ್ತಕಗಳನ್ನ ತಗೊಂಡ್ರು. ಅವ್ರು ಹುಡುಕ್ತಾ ಇದ್ರು, ಪ್ರತಿ ಅಂಗಡಿಗಳಿಗೂ ಹೋಗಿ ಅವರು ಬರ್ತಿದ್ದಾರೆ. ಒಟ್ಟಾರೆ ನಿಮಗೆ ಅಂದ್ರೆ ಈ ಪುಸ್ತಕ ತಗೊಳಕ್ಕೋಸ್ಕರ ಬೆಂಗಳೂರಿಗೆ ಬಂದ್ರಾ?
ಹೌದೌದು ಹೌದು.
ಓಹೋ, ಏನನ್ಸ್ತು ಮಾತಾಡಿ ಅಲ್ಲಿ?
ಖುಷಿ ಅನ್ನಿಸ್ತು. ಇಂಥ ಪುಸ್ತಕಗಳು ಸಿಗೋದು ಕಷ್ಟ.
ಹಾ ಹಾ.
ಹಾಂ,
ಅಂದ್ರೆ ಮೊದಲಿಂದ ಪುಸ್ತಕ ಓದೋ ಅಭ್ಯಾಸ ಇದೆಯಾ?
ಹೌದು, ಸಾಕಷ್ಟು ಓದಿನಿ ಅದು. ಸುಮಾರು ಒಂದು 20-25 ಸಾವಿರ ರೂಪಾಯಿ ಪುಸ್ತಕ ಅದ.
ಅಲ್ಲಿ ಅಲ್ಲಿ ನೋಡಿ. ಹಾ ಹಾ. ಎಷ್ಟು?
20-25 ಸಾವಿರ ರೂಪಾಯಿ ಪುಸ್ತಕ ಅದ ನನ್ನ ಹತ್ರ.
ಅಷ್ಟೊಂದು ಇದಾವೆ.
ಹಾಂ, ಅದು ಇದರಿಂದ ಹಿಡ್ಕೊಂಡು, ಗೀತೆಯಿಂದ ಹಿಡ್ಕೊಂಡು, ಯಾರು ಪ್ರಮುಖರು ಸಾಧನೆ ಮಾಡಿದವರು, ಶಂಕರಾಚಾರ್ಯರು, ಮಧ್ವಾಚಾರ್ಯರು, ರಾಮಾನುಜಾಚಾರ್ಯರು, ಅವರೆಲ್ಲವೂ ಪುಸ್ತಕಗಳನ್ನು ಸಂಗ್ರಹ ಓದಿ ನೋಡಿ, ಓದಿನಿ ಓದಿನಿ, ಸಾಕಷ್ಟು ಓದಿನಿ.
ಓಕೆ, ರೈಟ್. ಹ್ಮ್ ಹ್ಮ್. ಹಾ ಹಾ. ಹ್ಮ್ ಹ್ಮ್. ಹಾ ಹಾ. ಅವರೆಲ್ಲರ ಪುಸ್ತಕನೂ ನಿಮ್ಮ ಹತ್ರ ಇದಾವೆ. ಓಕೆ ಓಕೆ.
ಲೇಖನಗಳನ್ನು ಬರಿತೀನಿ.
ಓ, ನೀವು ಲೇಖನಗಳು ಬರೀತೀರಾ?
ಸುಮಾರು ಒಂದು 2000 ಲೇಖನಗಳು ಬರೆದೀನಿ, ಪತ್ರಿಕೆಗೆ ಹಾಕೀನಿ, ಮಠಗಳಿಗೆ ಕಳ್ಸೀನಿ, ಮಠಗಳಿಗೆ ಕಳ್ಸೀನಿ.
ಹಾ ಹಾ. ಅಲ್ಲಿ ನೋಡಿ, ಎಲ್ಲ ನೋಡ್ತಿದ್ದಾರೆ. ಓಕೆ, ಹಾ ಹಾ.
ಏನೋ ಒಂದು ಖುಷಿ.
ಒಟ್ಟಾರೆ ಖುಷಿ ಆಯ್ತು ಪುಸ್ತಕ ಮೇಳದಲ್ಲಿ ಭಾಗವಹಿಸಿ, ಖುಷಿ ಆಯ್ತು.
ಜೀವನದಲ್ಲಿ ಮನುಷ್ಯ ಜೀವನ ಸಿಗೋದು ಭಾಳ ಕಷ್ಟ.
ಹ್ಮ್. ಹೌದು.
ಆ ಮನುಷ್ಯ ಜೀವನ ಬಂದಿಂದೆ ಆ ಮುಕ್ತಿ ಆಗೋ ಪ್ರಯತ್ನ ಮಾಡಬೇಕು, ಅದು ಧರ್ಮ.
ಹ್ಮ್. ಅದೇ ಅದೇ. ಓಕೆ ಓಕೆ, ಖುಷಿ ಆಯ್ತು ತುಂಬಾ.
ಹಾಂ
ಯಾಕೆ ನೀವು ಪುಸ್ತಕಕ್ಕೋಸ್ಕರ 400-500 ಕಿಲೋಮೀಟ್ರಿಂದ ಬಂದಿದ್ದೀರಾ ಅಂದ್ರೆ ನಿಜವಾಗ್ಲೂ ಹೊಸ ಓದುಗರಿಗೆ ಏನು ಹೇಳ್ತೀರಾ?
ಹಾಂ, ಜೀವನದ ಗುರಿ. ಹಾಂ,
ಹೊಸದಾಗಿ ಓದ್ತಾರಲ್ಲ ಅವ್ರಿಗೆ ಏನು ಹೇಳ್ತೀರಾ?
ಅವ್ರಿಗೇನ್ರಿ ಓದ್ಬೇಕು.
ಹಾ ಹಾ.
ಮನುಷ್ಯ ಜನ್ಮ ಸಿಗೋದೇ ಕಷ್ಟ.
ಹ್ಮ್ ಹ್ಮ್.
ಸಿಕ್ಕದ್ದನ್ನು ಸದುಪಯೋಗ ಮಾಡ್ಕೋಬೇಕು.
ಓಕೆ.
ಇಲ್ಲ ದುರುಪಯೋಗ ಮಾಡಿಕೊಂಡ್ರೆ ಅಂದ್ರೆ ಮತ್ತೆ ಮನುಷ್ಯ ಜನ್ಮ ಸಿಗೋದು ನೂರಾರು ಜನ್ಮ ಮಾಡಿದ್ರೂ ಸಿಗೋದಿಲ್ಲ. ಮನುಷ್ಯ ಜನ್ಮ ಸಿಕ್ಕದ್ದು ಒಂದು ಪುಣ್ಯ.
<laughs> ಹಾ ಹಾ.
ಅದನ್ನು ಸದುಪಯೋಗ ಮಾಡಿಕೊಂಡ್ರೆ ಅಂದರೆ ಮಾನವ ಮಾಧವನಾಗಬೇಕು, ನರ ನಾರಾಯಣನಾಗಬೇಕು.
ಓಕೆ. ಹೌದು.
ಇದು ನನ್ನ ತತ್ವ.
ಇಲ್ಲ, ತುಂಬಾ ಖುಷಿ ಆಯ್ತು. ಅಂದ್ರೆ ಪುಸ್ತಕ ಓದೋದ್ರಿಂದ ನಿಮ್ಗೆ ತುಂಬಾ ಒಂದು ಜ್ಞಾನ ವೃದ್ಧಿ ಆಗಿದೆ ಅಂತ ಒಟ್ಟಾರೆ ಹೇಳ್ತಾ ಇದ್ದೀರಾ, ಹೌದಲ್ವಾ?
ಹ್ಞೂ ಹ್ಞೂ, ಹೌದೌದು,
ಓಕೆ, ತುಂಬಾ ಖುಷಿ ಆಯ್ತು. ಪರಸಪ್ಪ ಅಲ್ಲ, ಪರಸಪ್ಪ ರಿಟೈರ್ಡ್ ಸ್ಕೂಲ್ ಮಾಸ್ಟರ್.
ಹೌದು.
ತುಂಬಾ ಖುಷಿ ಆಯ್ತು ಸರ್, ಒಳ್ಳೇದಾಗ್ಲಿ. ಹೀಗೆ ಬೇರೆಯವ್ರಿಗೂ ಓದುವಂತ ಅಭಿರುಚಿ ನಿಮ್ಮಿಂದ ಒಳ್ಳೇದಾಗ್ಲಿ.
ಮಾಡಿಸ್ತೇನೆ ಮಾಡ್ತೇನೆ. ಲೇಖನಗಳನ್ನ ಬರೆದು ಕೊಡ್ತೇನೆ, ಓದ್ತೇನೆ, ಮಾಡ್ತೇನೆ.
ಆಗ್ಲಿ. ನೀವು Sneha Book House ಗೆ ಬಂದಿದ್ದು ತುಂಬಾ ಖುಷಿ ಆಯ್ತು ನಮಗೆ. ಹಾಂ, thank you, thank you sir, thank you, thank you.